ಸದ್ದಾಂ ಹುಸೇನ್ ಇರಾಕ್ನ ಧೀರ ಆಡಳಿತಗಾರ, ಯಾರನ್ನು ಕೋರ್ಟ್ಗೆ ಅಥವಾ ನ್ಯಾಯಾಧೀಶರಿಗೆ ಸಹ ಗೆಲ್ಲಲು ಸಾಧ್ಯವಾಗಲಿಲ್ಲ. ಸದ್ದಾಂ ಹುಸೇನ್‌ಗೆ ಮರಣದಂಡನೆ ವಿಧಿಸಿದ ಪ್ರಮುಖ ನ್ಯಾಯಾಧೀಶರ ಆದೇಶವನ್ನು ಘೋಷಿಸುವಾಗ ಸದ್ದಾಂ ಹುಸೇನ್ನ ಪ್ರತಿಕ್ರಿಯೆ ಯಾರಿಗೂ ಮರೆಯಲಾಗದಂತಹದ್ದಾಗಿತ್ತು. ನಿಮ್ಮ ಅಧಿಕಾರ, ಈ ತೀರ್ಪು ಎಲ್ಲವೂ ತುಚ್ಛವೆಂದು ನಾನು ತಿರಸ್ಕರಿಸುತ್ತೇನೆ. ಎಲ್ಲಕ್ಕಿಂತ ದೊಡ್ಡವನು ಅಲ್ಲಾಹನೇ. ಅಲ್ಲಾಹು ಅಕ್ಬರ್. ನನಗೆ ಮರಣವೇ ಆಗಿರಬಹುದಾದರೆ ಆ ಮರಣವನ್ನು ನಾನು ಸ್ವಾಗತಿಸುತ್ತೇನೆ. ಸದ್ದಾಂ ಹುಸೇನ್ನನ್ನು ಗಲ್ಲಿಗೇರಿಸಲು ನ್ಯಾಯಾಧೀಶರು ತೀರ್ಪು ನೀಡಿದಾಗ ಅವರ ಮುಖದಲ್ಲಿ ಒಂದಿನಿತೂ ಭಯದ ಚಿಹ್ನೆ ಕಾಣಿಸದೆ ಕೋರ್ಟ್ನೊಳಗೆ ಎಲ್ಲಾ ನ್ಯಾಯಾಧೀಶರನ್ನು ಸಾಕ್ಷಿಯಾಗಿಟ್ಟುಕೊಂಡು ಸದ್ದಾಂ ಹುಸೇನ್ ಘೋಷಿಸಿದರು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ನ್ಯಾಯಾಧೀಶರು ಇದನ್ನು ಉಚ್ಚರಿಸುವಾಗ ಸದ್ದಾಂ ಅವರನ್ನು ಗೇಲಿ ಮಾಡುತ್ತಾ ಹೇಳಿದರು, ನೀವು ಕೇವಲ ಕೂಲಿಯಾಳುಗಳು, ಸೇವಕರು ಮಾತ್ರ. ನೀವು ಗುಲಾಮರಷ್ಟೇ. ಧೀರರಿಗೆ ಒಂದೇ ಒಂದು ಮರಣವಿದೆ, ಆದರೆ ಬೀರಿಗಳು ಸಾಯದೆಯೇ ಸಾವಿರ ಬಾರಿ ಸಾಯುತ್ತಿರುತ್ತಾರೆ. ಕೋರ್ಟ್ ಎಂಬ ಪದ ಕೇಳಿದರೆ ಎಲ್ಲರಿಗೂ ಕನಸಿನ ಭಯವಾಗುತ್ತದೆ. ಅನ್ಯಾಯದ ತೀರ್ಪು ನೀಡಿದ ನ್ಯಾಯಾಧೀಶರನ್ನು ಕಂಪಿಸುವಂತೆ ಮಾಡಿದ ಸದ್ದಾಂನ ಗೌರವ ಮತ್ತು ತಕ್ಬೀರ್ನ ಧ್ವನಿಗಳು ಕೋರ್ಟ್ನೊಳಗೆ ಮೊಳಗಿದವು. ನೀವು ನನ್ನನ್ನು ಕೊಲ್ಲಬಹುದು, ಆದರೆ ಗೆಲ್ಲಲಾರಿರಿ. ನ್ಯಾಯಾಧೀಶರು ತೀರ್ಪು ಘೋಷಿಸುವಾಗ ಸದ್ದಾಂನ ಕಂಠದಿಂದ ಉದ್ಗರಿಸಿದ ತಕ್ಬೀರ್ನ ವಚನಗಳು ಸದ್ದಾಂನನ್ನು ಭಯಪಡಿಸಲು ಯತ್ನಿಸಿದ ನ್ಯಾಯಾಧೀಶರನ್ನು ಕಂಪಿಸುವಂತೆ ಮಾಡಿದವು. ಅದಕ್ಕಾಗಿಯೇ ಮರಣದ ಸಮಯದಲ್ಲೂ ಆ ತಕ್ಬೀರ್ನ ತೌಹೀದ್ನ ವಚನಗಳನ್ನು ಉಚ್ಚರಿಸಲು ಅವರಿಗೆ ಭಾಗ್ಯ ಲಭಿಸಿತು. ಅಲ್ಲಾಹನ ಕಲಿಮವನ್ನು ಉಚ್ಚರಿಸಿ ಸಾಯುವ ಭಾಗ್ಯ ನಮಗೆ ದೊರೆಯಲಿ. ಧೀರತನದಿಂದ ಅಲ್ಲಾಹು ನಮ್ಮೆಲ್ಲರನ್ನೂ ರಕ್ಷಿಸಲಿ. ಆಮೀನ್.